ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಭೋವಿ ನಿಗಮದಿಂದ ಭೋವಿ ಸಮುದಾಯದ ಅರ್ಹ ಫಲಾನುಭವಿಗಳಿಗೆ ಮೋಟಾರು ಪಂಪು ವಿತರಣೆ. ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರಿಂದ ಭೋವಿ ಸಮುದಾಯದ ಅರ್ಹ ಫಲಾನುಭವಿಗಳಿಗೆ ಮೋಟಾರು ಪಂಪು ವಿತರಣೆ. ಬಂಗಾರಪೇಟೆ ಪಟ್ಟಣದ ಎಸ್ಎನ್ ರೆಸಾರ್ಟ್ನಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮ.
ಈ ದಿನ ಕೋಲಾರ ಜಿಲ್ಲಾ ಭೋವಿ ನಿಗಮದ ವತಿಯಿಂದ ನನ್ನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಭೋವಿ ನಿಗಮದ ವತಿಯಿಂದ ಸುಮಾರು ಹನ್ನೆರಡು ಫಲಾನುಭವಿಗಳಿಗೆ ಈಗಾಗಲೇ ನಾವು ಕೊಳವೆ ಬಾವಿಗಳನ್ನು ಕೊರೆದು ಅದೇ ಕೊಳವೆ ಬಾವಿಗಳಲ್ಲಿ ನೀರು ಸಿಕ್ಕಿದ್ದು ಅವರಿಗೆ pump, motor, cable, panel board ಕೊಡ್ತಕ್ಕಂಥ ಒಂದು ಸರಳ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ತಾಲೂಕು ಜಿಲ್ಲಾ ಭೋವಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಅವರವರೇ ಮತ್ತು ಎಲ್ಲ ಫಲಾನುಭವಿಗಳೇ, ಮುಖಂಡರಾಗಿರ್ತಕ್ಕಂಥ ಕಾವನಹಳ್ಳಿ ನಾಗರಾಜ್ ಅವರೇ, ಒಂಬತ್ತು ಕೋಟಿ ನಮ್ಮ ನಾಯಕರಾಗಿರ್ತಕ್ಕಂಥ ರಾಮರೆಡ್ಡಿ ಅವರೇ, ಹರೀಶ್ ಆದಿಯಾಗಿ ಎಲ್ಲ ಮುಖಂಡರು. ನಾವು ಬಡವರಿಗೆ ಜೀವನೋಪಾಯ ಮಾಡಬೇಕು ಅಂಥೇಳಿ ಈಗಾಗಲೇ ಸುಮಾರು ಸಿದ್ದರಾಮಣ್ಣವರು ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದಲಾಗಾಯಿತು. ಸುಮಾರು ಹದಿನೈದು ವರ್ಷಗಳಿಂದ ಎಲ್ಲ ಫಲಾನುಭವಿಗಳಿಗೆ ನಾವು ನನ್ನ ತಾಲೂಕಲ್ಲಿ ನಾನು ಕೂಡ ಅಂಬೇಡ್ಕರ್ ಅಭಿವೃದ್ಧಿ ಅಧ್ಯಕ್ಷನಾಗಿದ್ದಾಗ ಸುಮಾರು ಸಾವಿರದ ಇನ್ನೂರು ಫಲಾನುಭವಿಗಳಿಗೆ ಕೊಟ್ಟು ಈ ರಾಜ್ಯದಲ್ಲಿ ಒಂಬತ್ತು ಸಾವಿರ ಜನರಿಗೆ ನಾನು ಅಧ್ಯಕ್ಷನಾಗಿದ್ದಾಗ ನಾನು ಪಂಪು ಮೋಟ್ರ್ ಕೊಟ್ಟೆ. ಇವತ್ತು ನಮ್ಮ ಸರ್ಕಾರ ಇನ್ನೂ ಹೆಚ್ಚಿನ ಅನುಕೂಲ ಸಿಗಬೇಕು ಅಂತೇಳಿ ಇವತ್ತು ಭೋವಿ ನಿಗಮ ಅಂದರೆ ಆ ಸಮುದಾಯ ಸಿಗಲಿ, ಕೊರಚ ನಿಗಮ, ಭೋವಿ ನಿಗಮ, ಆದಿಜಾಂಬವ ನಿಗಮ, ಅಂಬೇಡ್ಕರ್ ನಿಗಮ ಅಂತ ಮಾಡಿ ಎಲ್ಲ ಸಮುದಾಯದ ಫಲಾನುಭವಿಗಳನ್ನು ಗುರುತಿಸಿ ಇವತ್ತು ನಾವು ಅವರಿಗೆ ಕೊಳವೆ ಬಾವಿಯನ್ನು ಹಾಕಿಕೊಟ್ಟು ಮೋಟಾರು ಪಂಪ್ಗಳನ್ನು ಕೂಡ ವಿತರಣೆ ಮಾಡ್ತೇವೆ. ನಮ್ಮ ನನ್ನ ಅಧಿಕಾರಾವಧಿಯಲ್ಲಿ ಸಾವಿರಾರು ಕೊಳವೆ ಬಾವಿಗಳನ್ನು ಹಾಕಿಕೊಟ್ಟಿದ್ದೀವಿ. ನಾನು ನಮ್ಮ ಅಧಿಕಾರಿಗಳು ಯಾರಿಂದ ಕೂಡ ನೂರು ರೂಪಾಯಿ ಕೂಡ ಹಣ ತಗೊಂಡು ನಿಜವಾಗ್ಲೂ ಕೂಡ ಬಡವರಿಗೆ ನಮ್ಮ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ, ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಮಹದೇವಪ್ಪನವರ ಆಶಯದಂತೆ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಬಡವರಿಗೆ ಸೇವೆ ಮಾಡಬೇಕು ಅಂತೇಳಿ ಈ ಬಡವರಿಗೆ ಕಲ್ಯಾಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಿಂದ ಏನಿವತ್ತು ಮೋಟ್ರ್ ಪಂಪ್ ತಗೊಂಡಿದ್ದಾರೆ ಈ ಎಲ್ಲ ರೈತರು, ನೀವು ಕೆಲ ಮೋಟ್ರ್ ಪಂಪನ್ನು ಸ್ವಂತಕ್ಕೆ ಬಳಸ್ಕೊಂಡು ಇವತ್ತೇ ನಿಮ್ಗೆ ಕೊಳವೆ ಬಾವಿಯಲ್ಲಿ ನೀರು ಸಿಕ್ಕಿದೆ, ಆ ನೀರನ್ನು ಮೇಲೆ ಕಿತ್ಕೊಂಡು ಜೀವನದ ಒಂದು ಜೀವನಕ್ಕೆ ಒಂದು ಮಾರ್ಗವನ್ನು ರೂಪಿಸ್ಕೋಬೇಕು ಅಂತೇಳಿ ನಾನು ಕೂಡ ಈ ಫಲಾನುಭವಿಗಳಲ್ಲಿ ಮನವಿಯನ್ನು ಮಾಡ್ತೇನೆ. ಹಿಂದೆ ಒಂದು ಕಾಲದಲ್ಲಿ ಯಾರ್ದೋ ಹೆಸರಲ್ಲಿ ಬೋರ್ ಹಾಕ್ಕೊಂಡು ಅದರ ಸಲಕರಣೆಗಳನ್ನು ಬೇರೆಯವರು ಬಳಸ್ಕೊಳ್ತಾ ಇದ್ದಾರೆ. ಈಗ ಹಾಗಿಲ್ಲ. ಪಾರದರ್ಶಕವಾಗಿ ನಾನೇ ಖುದ್ದಾಗಿ ಫಲಾನುಭವಿಗಳಲ್ಲಿ ಕರೆದು ಅವರಿಗೆ ಹಸ್ತಾಂತರ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಹಾಗಾಗಿ ಎಲ್ಲ ಫಲಾನುಭವಿಗಳು ಒಳ್ಳೆಯದಾಗಲಿ. ಇವತ್ತೇನು ನಾವು ಹನ್ನೆರಡು ಮಂದಿ ಫಲಾನುಭವಿಗಳಿಗೆ ಪಂಪು ಮೋಟ್ರ್ ವಿತರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಹಾರೈಸಿ ಇಲಾಖೆಯ ಅಧಿಕಾರಿ ಆಗಿರ್ತಕ್ಕಂಥ ವೈಭಶ್ರೀ ಮತ್ತು ಎಲ್ಲ ಅವರ ಸಹೋದ್ಯೋಗಿಗಳು ಕೂಡ ಒಳ್ಳೆ ಕೆಲಸ ಮಾಡಿದ್ದೀರಿ, ನಿಮಗೆ ಶುಭವಾಗಲಿ ಅಂತೇಳಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.